ಇವಾಗ ನಮ್ಮ ಮುದ್ದು ಮೊಮ್ಮಗ ಅಲ್ಲಮ ಪ್ರಭು ಬಸವ ಪ್ರಾರ್ಥನೆ ಮಾಡಿಸುತ್ತಾನೆ. ನಾವೆಲ್ಲರೂ ಮಾಡೋಣ. ಸರ್ವರಿಗೂ ಈ ಮುಂಜಾನೆಯ ಶರಣು. ಹಾಂ, ಈಗ ಪ್ರಾರ್ಥನೆ ಮಾಡಿಸು ಮಗ, ಮಾಡಿಸು.
ಓಂ.
ಓಂ.
ಶ್ರೀ.
ಶ್ರೀ.
ಗುರು.
ಗುರು.
ಬಸವ.
ಬಸವ.
ಲಿಂಗ.
ಲಿಂಗ.
ಯ ನಮಃ.
ಯ ನಮಃ. ವಚನ.
ಓಂ.
ಓಂ.
ಶ್ರೀ.
ಶ್ರೀ.
ಗುರು.
ಗುರು.
ಬಸವ.
ಬಸವ.
ಲಿಂಗ.
ಲಿಂಗ.
ಯ ನಮಃ.
ಯ ನಮಃ. ವಚನ ಹೇಳು. ತಂದೆ.
ತಂದೆ ನೀನು.
ತಂದೆ ನೀನು.
ತಾಯಿ ನೀನು.
ತಾಯಿ ನೀನು.
ಬಂಧು ನೀನು.
ಬಂಧು ನೀನು.
ಬಳಗ ನೀನು.
ಬಳಗ ನೀನು.
ನೀನಲ್ಲದೆ.
ನೀನಲ್ಲದೆ, ಕೈ ಜೋಡಿಸು.
ಮತ್ತಾರು.
ಮತ್ತಾರು.
ಇಲ್ಲವಯ್ಯ.
ಇಲ್ಲವಯ್ಯ.
ಕೂಡಲ.
ಕೂಡಲ.
ಸಂಗಮ.
ಸಂಗಮ.
ದೇವನ.
ದೇವ.
ಒಲಿಸಿ.
ಹಾಲಲ್ಲದ್ದು.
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 ನೀರಲ್ಲದ್ದು.
ನೀರಲ್ಲದ್ದು.
ನಿಮ್ಮ ಧರ್ಮ.
ನಿಮ್ಮ ಧರ್ಮ. ಕಳಬೇಡ.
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 ಕೊಲ್ಲಬೇಡ.
ಕೊಲ್ಲಬೇಡ.
ಹುಸಿ ನುಡಿಬೇಡ.
ಹುಸಿ ನುಡಿಯಲು ಬೇಡ.
ಅನ್ಯರಿಗೆ ಅಸಹ್ಯ ಪಡಬೇಡ.
ಅನ್ಯರಿಗೆ ಅಸಹ್ಯ ಪಡಬೇಡ.
ತನ್ನ ಬಣ್ಣಿಸಬೇಡ.
ತನ್ನ ಬಣ್ಣಿಸಬೇಡ.
ಬೇಡ.
ಇದಿರ ಹಳಿಯಲು ಬೇಡ. ಮುನಿಯಬೇಡ. ಮುನಿಯಬೇಡ. ಇದೇ
ಅಂಗ ಸುದ್ದಿ.
ಇದೇ ಅಂತರಂಗ ಶುದ್ಧಿ.
ಇದೆ ಅಂತರಂಗ ಸುದ್ದಿ.
ಇದೇ ಅಂತರಂಗ ಶುದ್ಧಿ. ಇದೇ ಬಹಿರಂಗ.
ಇದು ಬಹಿರಂಗ ಸುದ್ದಿ.
ಇದೇ ಬಹಿರಂಗ ಸುದ್ದಿ.
ಇದು ನಮ್ಮ.
ಇದೇ ನಮ್ಮ.
ಕೂಡಲ.
ಕೂಡಲ.
ಸಂಗಮ.
ಸಂಗಮ.
ದೇವನ.
ದೇವನ.
ಒಲಿಸಿ.
ಒಲಿಸಿ.
ಕೊಳ್ಳುವ.
ಕೊಳ್ಳುವ.
ಪರಿ.
ಪರಿ. ಈಗ ಸರ್ವರಿಗೂ ಶರಣಾರ್ಥಿ ಮಾಡು.
ಸರ್ವರಿಗೂ ಶರಣಾರ್ಥಿ.
ಶರಣು ಶರಣಾರ್ಥಿ ಅನು ಮಗ, ಅನು.
ಶರಣು ಶರಣಾರ್ಥಿ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನಮ್ಮ ಚಂದ್ರಪ್ಪ ಬಾಬಾ ಹೆಸರು?
ನಮ್ಮ ಚಂದ್ರಪ್ಪ ಬಾಬಾ ಹೆಸರು?
ಚಂದ್ರಪ್ಪ ಬಾಬಾ.
ಚಂದ್ರಪ್ಪ ಬಾಬಾ.
ಗುಡ್ ಮಗ. ಹಾಂ.
ಕೈ ಒರ್ಸ್ಕೋ ಬಾಬಾ.
ಕೈ ಒರ್ಸ್ಕೋಬೇಕೇನು? ಹಾಂ, ಕಣ್ಣು ಮುಚ್ಚಿ ಧ್ಯಾನ ಮಾಡ್ಯಾರೇನು? ಓಂ.
ಓಂ.
ಕಣ್ಣು ಮುಚ್ಚು, ಧ್ಯಾನ ಮಾಡು, ಕಣ್ಣು ಮುಚ್ಚು.
ಓಂ.
ಜೈ ಗುರು ಬಸವೇಶ, ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ, ಸಕಲ ಶರಣ ಸಂತನು ಕಿ ಜೈ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಮತ್ತೊಮ್ಮೆ
ಗುಡ್ ಮಗ, <laughs> ಹಿಂಗೆ ಕಲ್ಕೋಬೇಕಾ?